ಜಿಲ್ಲೆಯ ಮಳೆಯಿಂದಾಗಿ ನಗರದಿಂದ ಹೊರ ಊರುಗಳಿಗೆ ಸಂಪರ್ಕ ಕಲ್ಪಿಸುವ ರಾಜ್ಯ ಹೆದ್ದಾರಿಗಳಲ್ಲಿ ಅಳವಡಿಸಿರುವ ಸೂಚನಾ ಫಲಕಗಳು ಪಾಚಿಯಿಂದ ಆವೃತವಾಗಿ ಗೋಚರಿಸದಾಗಿತ್ತು. ಇದನ್ನ ಗಮನಿಸಿದ ನಗರದ ಕೊಹಿನೂರು ರಸ್ತೆಯ ಹಿಂದೂ ಯುವ ಶಕ್ತಿಯ ಕಾರ್ಯಕರ್ತರು ನಗರದ ಮಂಗಳೂರು ರಸ್ತೆಯಿಂದ ಸಂಪಾಜೆ ಗೇಟ್ನವರೆಗೆ ಶುಚಿಗೊಳಿಸುವುದರ ಮೂಲಕ ಗಣರಾಜ್ಯೋತ್ಸವವನ್ನ ಸಂಭ್ರಮದಿಂದ ಕೊಂಡಾಡಿದ್ರು.
ಶುಭಾಶಯಗಳು. ನಗರದ ಪ್ರತಿಷ್ಠಿತ ಸಂಸ್ಥೆಯಾದ ಹಿಂದೂ ಶಕ್ತಿಯು ಗಣರಾಜ್ಯೋತ್ಸವ ಪ್ರಯುಕ್ತ ಈ ಬಾರಿ ವಿನೂತನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಮಡಿಕೇರಿಯಿಂದ ಸಂಪಾಜೆವರೆಗೆ ಚಿಹ್ನೆಗಳು, ರೋಡಿನ ಬಡಿ ಬದಿಯಲ್ಲಿರುವ ಈ ಸೈನ್ ಬೋರ್ಡ್ಗಳನ್ನು ಕ್ಲೀನ್ ಮಾಡುವ ಚಿಹ್ನೆ. ಯಾಕೆಂದರೆ ಇತ್ತೀಚೆಗೆ ಅಪಘಾತಗಳು ಹೆಚ್ಚಿರುವ ಕಾರಣದಿಂದ, ಮಳೆಯ ಕಾರಣದಿಂದ ಈ ಚಿಹ್ನೆಗಳೆಲ್ಲ ಕಪ್ಪು ಬಳಿದು ಅದರ ಅದರ ಕಾರಣದಿಂದ ಅಪಘಾತಗಳು ಸಂಭವಿಸುತ್ತಿರುತ್ತವೆ. ಈ ಕಾರಣದಿಂದ ನಮ್ಮ ಸಂಘದ ಸದಸ್ಯರು ಚರ್ಚಿಸಿ ಈ ಸೈನ್ ಬೋರ್ಡ್ಗಳನ್ನು ಕ್ಲೀನ್ ಮಾಡಿ ಅದನ್ನು ನಾವು ನಮ್ಮ ಸೇವೆಯಾಗಿ ಗಣರಾಜ್ಯೋತ್ಸವಕ್ಕೆ ಒಂದು ಕಾಣಿಕೆ ಕೊಡುವ ಅಂತ ಹೇಳಿ ನಾವೆಲ್ಲ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಸಮಾಜ ಕಾರ್ಯಗಳಲ್ಲಿ ತೊಡಗಿಕೊಂಡು ವಿನೂತನ ರೀತಿಯಲ್ಲಿ ಈ ಬಾರಿ ನಾಮಫಲಕವನ್ನ ಶುಚಿಗೊಳಿಸಲು ಮುಂದಾಗಿದ್ದಾರೆ.